ಅಲ್ಲಿ ಕಾಮನ್ ಪೀಪಲ್ ಇರ್ತಾರ ಅಂತ ಇರೋರೆಲ್ಲ ಕಾಮನ್ ಆಗಿದ್ದಾರೆ ಕಾಮನ್ ನಥಿಂಗ್ ಐ ಡೋಂಟ್ ನೋ ಇದೆ ಒಂದು ಐ ಜಸ್ಟ್ ವಾಂಟ್ ಯು ಟು ನೋ ದ ಟ್ರೂತ್ ಇನಾಗ್ರೇಷನ್ ಡೇ ಶೂಟಿಂಗ್ ದಿನ ತನಕ ನಾನು ಆ್ಯಕ್ಚುಲಿ ಅವರಿಗೆ ಕಂಟೆಸ್ಟೆಂಟ್ಸ್ ಯಾರು ನಂಗೆ ಹೇಳಿಬಿಡಿ ಅಂತೀನಿ ಡೋಂಟ್ ಟೆಲ್ ಮೀ ಅಂತೀನಿ ಬಿಕಾಸ್ ಒಂದು ಲೀಕ್ ಆದರೆ ಅದು ಎಲ್ಲೋ ಒಂದು ಕಡೆ ನನ್ನಿಂದ ಅಂತ ಅವ್ರು ಅಂದ್ಕೊಳ್ಳೋದು ಬೇಡ ಇನ್ನೊಂದು ನಾನು ಮಾತಾಡ್ಬೇಕಾದ್ರೆ ಕೆಲವು ಟೈಮ್ ನನ್ನ ಅಕ್ಕಪಕ್ಕ ನನ್ನ ಸ್ನೇಹಿತರು ಇರ್ತಾರೆ ಚಕ್ರವರ್ತಿದು ಇರ್ತಾರೆ ಸರ್ ಏನೂ ಕೇಳಲ್ಲ ಸರ್ ಸುದೀಪ್ ಸರಸ್ವತಿ ಓ ಹೈಮನ್ ಬಿಗ್ ಬಾಸ್ ಸೀಸನ್ ಲೆವೆನ್ಗೆ ಆಲ್ ದಿ ಬೆಸ್ಟ್ ಥ್ಯಾಂಕ್ ಯು ಒಂದೇ ಒಂದು ಕೊಶ್ಟನ್ ಚಿಕ್ಕದು ಸ್ವರ್ಗ ನರಕ ಈ ಕಾನ್ಸೆಪ್ಟ್ ತುಂಬ ಚೆನ್ನಾಗಿದೆ ಬಟ್ ಸ್ವರ್ಗ ಹೇಗಿರುತ್ತೆ ನರಕ ಹೇಗಿರುತ್ತೆ ಒಂಚೂರು ಜಲಕ್ಕೆ ಹೇಳಿಬಿಡಿ ಸ್ವರ್ಗದಲ್ಲಿ ಖಡಕ್ ಖಂಡಿತವಾಗ್ಲೂ ನರಕ ಕಾಣ್ಸೋಲ್ಲ ಮ್ಯಾಮ್ ನರಕದಲ್ಲಿ ಹುಡುಕಿದ್ರೂ ಸ್ವರ್ಗ ಕಾಣಿಸೋಲ್ಲ ಮೈ ಅಲ್ಲಿ ಇಷ್ಟೊತ್ತು ಅಲ್ಲ ಒಂದು ಸ್ವಲ್ಪ ಒಂದು ಜಲಕ್ಕೆ ಹೇಳ್ಬೋದು ಹೇಗಿರತ್ತೆ ಅಂತ ಸ್ವರ್ಗ ಅಂದ್ರೆ ನಾವೆಲ್ಲ ಒಂದು ಇಮ್ಯಾಜಿನ್ ಮಾಡ್ಕೊಂಡಿರ್ತೀವಲ್ಲ ಆತ ನರಕ ಅದು ಇವಾಗಲೇ ಈಗ ಹೆಂಗ ಅಂದ್ರೆ ಹೇಳ್ತೀನಿ ಕೇಳಿ ಇಷ್ಟೊತ್ತು ಕೇಳ್ತಾ ಇರೋ ಪ್ರಶ್ನೆ ಸ್ವರ್ಗ ತರ ಇತ್ತು ನೀವು ಕೇಳೋ ಪ್ರಶ್ನೆ ಸಡನ್ ಆಗಿ ನರಕ ಫಿಲಿಮ್ ಅಂತ ನನಗೆ ಸೊ ಸರ್ ಅದನ್ನೇ ಹೇಳಿ ಹಾ ಮ್ಯಾಮ್ ನರಕದ್ದೇ ಹೇಳಿ ಏನು ಹೇಳ್ಬೇಕು ಹೇಳಿ ಅಲ್ಲ ಹೇಗಿರತ್ತೆ ಬಿಗ್ ಬಾಸ್ ಮನೆ ಒಳಗೆ ನಾನು ಅಂತ ಹೋಗಿಲ್ಲ ಅಲ್ಲಿ ನನಗೆ ಗೊತ್ತು ಕಾನ್ಸೆಪ್ಟ್ ಡಿಸೈನ್ ಮಾಡಿರ್ತಾರಲ್ಲ ಏ ಹೇಳ್ರಿ ಪ್ರಶಾಂತ್ ಅಂದ್ರೆ ಈಗ ಹೆವನ್ ಅಲ್ಲಿ ನಿಮ್ಗೆ ಫೆಸಿಲಿಟಿಗಳನ್ನ ಕೊಡ್ತೇವೆ ಹೆಲ್ ಅಲ್ಲಿ ಅಂದ್ರೆ ತುಂಬಾ ಅಂದ್ರೆ ಆ ತರ ಫೆಸಿಲಿಟಿಗಳು ಏನು ಇರಲ್ಲ ತುಂಬಾ ಅಂದ್ರೆ ಬೇಸಿಕ್ ಒಂದು ಒಂಥರ ಜೈಲ್ ಗಿಂತ ತುಂಬಾ ಕಡೆ ಕಡೆ ಆಗಿರುತ್ತೆ ಹೆವನ್ ಅಂತ ಎಲ್ಲ ಫೆಸಿಲಿಟಿಗಳು ಎಲ್ಲ ಬೆಳಗ್ಗೆ ಇದ್ರೆ ಅವರು ಚೆಂಬಿಡ್ಕೊಂಡು ಕೆರೆಗೆ ಹೋಗೋದಲ್ಲ ಇಲ್ಲ ಅದೆಲ್ಲ ಇದೆ ಬೇಸಿಕ್ಸ್ ಅಂದ್ರೆ ಅದೆಲ್ಲ ಇದೆ ಪ್ರಶಾಂತ್ ಸರ್ ಪ್ರಶಾಂತ್ ಸರ್ ಪ್ರಶಾಂತ್ ಸರ್ ಇಲ್ಲಿ